ಇವತ್ತು ಬಂದು ಕಿಚನ್ ಡಿಪಾರ್ಟ್ಮೆಂಟ್ ವಹಿಸ್ಕೊಂಡಿದ್ದಾರೆ ನೋಡಿ ಮಧುಶ್ರೀ ಅಂಡ್ ಹರ್ಷಿತಾ ಅವರು. ಫುಲ್ ವರ್ಕಿಂಗ್ ವಿತ್ ಡ್ಯಾನ್ಸಿಂಗ್ ಅಲ್ಲಿ ಬ್ಯುಸಿ ಆಗಿ ನೋಟ್ಸ್ ಮಾಡ್ಕೊಡ್ತಾವಳೆ. ತಪ್ಪು ತಾನೇ ಇದು?
ಏನಿಲ್ಲ ಬಿಡಿ.
ಏನ್ ಬೇಕವ ಹರ್ಷಿ? ಅವಳಿಗೆ ಜಾಸ್ತಿ ಹಾಕೊಡು, ಹಂಗಾರ ತಿಂದ್ಬಿಟ್ಟು ಒಂಚೂರು ದಪ್ಪಾಲಿ. ಹಲೋ, ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ನಾನು ಸಂಡೇ ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನನ್ನ ರೆಗ್ಯುಲರ್ ವ್ಯೂವರ್ಗಳಿಗೆ ಮತ್ತು ಹಿಂದಿನ ವೀಡಿಯೋ ನೋಡಿರೋರಿಗೆ ಗೊತ್ತಾಗಿರುತ್ತೆ, ನಾನು ಬಂದು ನನ್ನ ಬೆಸ್ಟಿ ಮನೆಗೆ ಬಂದಿದ್ದೀನಿ. ನೆನ್ನೆನೇ ಬಂದು ಇಲ್ಲಿಗೆ ಸ್ಟೇ ಆಗಿದ್ವಿ. ಸೊ ನೆನ್ನೆದು ಕೂಡ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಆ ವಿಡಿಯೋನ ಯಾರಾದರೂ ಮಿಸ್ ಮಾಡ್ಕೊಂಡಿದ್ರೆ ಮೊದಲು ಹೋಗಿ ಆ ವಿಡಿಯೋನ ನೋಡ್ಕೊಂಡು ಬನ್ನಿ, ಅದಾದಮೇಲೆ ಇದನ್ನು ಕಂಟಿನ್ಯೂ ಮಾಡಿ ಅಂತ ಕೇಳ್ಕೊಳ್ತೀನಿ. ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ಲೈಕ್ನ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಇವಾಗ ನಾವು ಹೊರಟಿದ್ದೀವಿ ನಮ್ಮ ತಮ್ಮನ ಮನೆಗೆ. ಮಕ್ಕಳೆಲ್ಲ ಕೂಡ ರಾತ್ರಿನೇ ಹೋದರು ಅಲ್ಲಿಗೇನೆ ಉಳ್ಕೊಳ್ಳೋಕ್ಕೆ. ದೊಡ್ಡಮ್ಮ ಬಂದಿದ್ರಲ್ಲ, ದೊಡ್ಡಮ್ಮ ಅಲ್ಲೇ ಇರೋರಂತೆ ಬನ್ನಿ ಅಂತ ಅಂದರು. ಹಂಗಾಗಿ ಮಕ್ಳುಗಳೆಲ್ಲ ಅಲ್ಲಿಗೆ ಹೋಗೋರೆ. ನಾವು ಕೂಡ ಈಗ ತಿಂಡಿಗೆ ಅಲ್ಲಿಗೆ ಹೋಗ್ತಾಯಿದ್ದೀವಿ. ಇವರು ಬಂದು ಭೈರವೇಶ್ವರ ಒಕ್ಲವರಾಗಿರೋದ್ರಿಂದ ಇವತ್ತು ಸಂಡೇ ಮಾರ್ನಿಂಗ್ ಬೇಗನೆ ಎದ್ದು ನಾನು ಹೇಳುವಷ್ಟರಲ್ಲೇ ಕೆಲಸ ಆಲ್ಮೋಸ್ಟ್ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಎಲ್ಲ ಮಾಡಿ ಪೂಜೆನೂ ಕೂಡ ಮಾಡಿದ್ದಾಳೆ. ಇಲ್ಲೂ ಕೂಡ ನಾನ್ ವೆಜ್ ಮಾಡ್ತಾಳೆ. ಬಟ್ ಅಲ್ಲಿ ದೊಡ್ಡಮ್ಮ ಬರೇಳಿದ್ರು, ಅಲ್ಲಿ ತಿಂಡಿ ತಿನ್ಕೊಳ್ಳೋರಂತೆ, ಮಧ್ಯಾಹ್ನಕ್ಕೆ ಬೇಕಿದ್ರೆ ಇಲ್ಲಿ ಅಡುಗೆ ಮಾಡ್ಕೊಳ್ಳೋರಂತೆ ಅಂತ. ಹಂಗಾಗಿ ನಾವು ಅಲ್ಲಿಗೆ ಹೊರಟಿದ್ದೀವಿ. ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡ್ತಾರೆ. ಇವಾಗ ನಾವು ಹೊರಟಿದ್ದೀವಿ, ಹೋದ್ಮೇಲೆ ಅಲ್ಲಿ ಹೆಂಗಿರುತ್ತೆ ಅಂತ ತೋರಿಸ್ತೀನಿ. ಓಕೆ, ಇವತ್ತು ಬಂದು ಕಿಚನ್ ಡಿಪಾರ್ಟ್ಮೆಂಟ ವಹಿಸ್ಕೊಂಡಿದ್ದಾರೆ ನೋಡಿ ಮಧುಶ್ರೀ ಅಂಡ್ ಹರ್ಷಿತಾ ಅವರು. ಫುಲ್ ವರ್ಕಿಂಗ್ ವಿತ್ ಡ್ಯಾನ್ಸಿಂಗ್ ಅಲ್ಲಿ ಬ್ಯುಸಿ ಆಗ್ಬಿಟ್ಟವ್ರೆ. ಅಲ್ಲಿ ಸಾಂಗ್ ಹಾಕೊಂಡು ಇಲ್ಲಿ ಡ್ಯಾನ್ಸ್ ಮಾಡ್ಕೊಂಡು. ಹರ್ಷಿತಾ ಸ್ಪೆಷಲ್ ಚಿಕನ್ ಗ್ರೇವಿ, ಹೌದಾ? ರೆಸಿಪಿ ಕೊಡ್ತೀರಾ? ರೆಸಿಪಿ ಕೇಳ್ತಿದಾರಲ್ಲ.
ಅದೆಲ್ಲ ಹೇಳಕ್ಕಾಗಲ್ಲ, ಸೀಕ್ರೆಟ್.
ಇರ್ಲಿ, ಪರವಾಗಿಲ್ಲ ಹೇಳಿ. ನಿಮಗೆ ರೆಸಿಪಿ ಬೇಕಿದ್ರೆ ಕಮೆಂಟ್ ಮೂಲಕ ತಿಳಿಸಿ, ಅವ್ರ ಕೈಲೇ ಒಂದು ವ್ಲಾಗ್ನ ಮಾಡಿ ಹಾಕಿಸ್ತೀನಿ. ಚಿಕನ್ ಗ್ರೇವಿ ಸ್ಪೆಷಲ್ ವ್ಲಾಗ್ನ ಹೇಳಿದ್ನಲ್ಲ, ಹರ್ಷಿತಾ ಚಿಕನ್ ಗ್ರೇವಿ ಅಂಡ್ ಮಧುಶ್ರೀ ಅವ್ರದ್ದು ಬಂದು ಬಿರಿಯಾನಿ ರೆಸಿಪಿ.
ಗಮ್ಮಂತೈತೆ. ಟೈಮ್ ಬಂದು 10:15 ಆಗೈತೆ. ನಮ್ಮ ಮಕ್ಳುಗಳು ಇನ್ನೂ ಕೂಡ ತಿಂಡಿ ಕೊಟ್ಟಿಲ್ಲ, ಹೊಟ್ಟೆ ಹಶ್ವೈತೈತೆ.
ಸಿಲಿಂಡ್ರು ಖಾಲಿ ಆಗೋಯ್ತು ಫ್ರೆಂಡ್ಸ್.
ಅದ್ ಲಾಸ್ಟ್ ಮಿನಿಟ್ ಅಲ್ಲಿ ಒಂದ್ 5 ಮಿನಿಟ್ಸ್ ಇಡ್ತಿಲ್ಲ ಖಾಲಿಯಾಗಿ ತಂದು ವಾಪಸ್ ಹಾಕಕ್ಕೆ. ಸುಳ್ಳು ಹೇಳ್ತವ್ರೆ ಫ್ರೆಂಡ್ಸ್. ನೋಡಿ, ತಿಂಡಿ ಮಾಡ್ಕೊಡ್ತಾ ಇರೋದೇ ಹಿಂಗ್ ಮಾಡ್ಕೊಡ್ತಾವ್ರೆ. ಅವರೇ ಮಾಡ್ತೀವಿ ಅಂತ ಅಂದಾಗ ನಾವು ಕೈ ಹಾಕಿದ್ರೆ ಚೆನ್ನಾಗಾಗಲ್ಲ ಅಲ್ವಾ? ಮಕ್ಳುಗಳು ಪ್ರೀತಿಯಿಂದ ಮಾಡ್ಕೊಡ್ತೀನಿ ಅಂತ ಅಂದಾಗ ಮಾಡಿಸ್ಕೊಂಡು ತಿನ್ಬೇಕು. ಬಿರಿಯಾನಿ ರೆಸಿಪಿ ಬಂದು ಮಧು ಅವ್ರದ್ದಾಗಿರುತ್ತೆ, ಗ್ರೇವಿ ರೆಸಿಪಿ ಬಂದು ಹರ್ಷಿತ್ ಅವ್ರದ್ದಾಗಿರುತ್ತೆ. ಈ ರೀತಿನಲ್ಲಿ ನಡೀತಾ ಇದೆ. ಕಿಚನ್ ಅಂತೂ ಕೀಳೋದೇ ಬೇಡ. ಇದನ್ನೆಲ್ಲ ಇವಾಗ ಇದನ್ನ ಮುಗಿಸ್ಕೊಂಡು ನನ್ನ ದೊಡ್ಡಮ್ಮ ಕ್ಲೀನ್ ಮಾಡ್ಕೊಳ್ಳೋದೇನೆ ಇರೋದು. ಕ್ಲೀನು ನೀವೇ ಮಾಡ್ಕೊಡ್ತೀರಾ ಹೆಂಗೆ?
ಇಷ್ಟು ಮಾಡ್ಕೊಡ್ತೀವಿ ಪಾತ್ರೆ.
ಇಷ್ಟು ಮಾಡ್ಕೊಡ್ತೀರಾ? ಅವ್ರು ಮಾಡಿ ಮಾಡಿ ಇಲ್ಲ ಹಾಕ್ತವ್ರೆ ಪಾಪ. ನಮ್ಮ ದೊಡ್ಡಮ್ಮ ಕ್ಲೀನಿಂಗ್ ಮಾಡ್ತಾರೆ, ಫುಲ್ ಬಿಸಿ ಆಗ್ಬಿಟ್ಟವ್ರೆ. ಏನಿಲ್ಲ, ಅವ್ರು ಅದು ಮಾಡ್ತಾ ಇರ್ತಾರೆ, ತಂದು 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 ಇಲ್ಲಿಗೆ ಹಾಕ್ತಾ ಇರ್ತಾರೆ ತುಪ್ಪ ತುಪ್ಪಕ್ಕಂತ. ಸಿಂಕ್ ತುಂಬೋಗಿರುತ್ತೆ. ಅವಾಗ ಅವಾಗ ನಮ್ಮ ದೊಡ್ಡಮ್ಮ ಬಂದು ಹಿಂಗೆ ತೊಳೆದು ತೊಳೆದು ಇಟ್ಬಿಟ್ಟು ಹೋಯ್ತಾ ಇರ್ತಾರೆ. ಗ್ರೇವಿ ಕೆಲಸ ಆಯ್ತಾ? ಮುಗೀತಾ? ಅದನ್ನು ಅರ್ಧಂಬರ್ಧ ಮಾಡ್ಬಿಟ್ಟು ಕುತ್ಕೊಬಿಟ್ಟು ಬೇಯ್ತಾ ಇರುತ್ತೆ ಅಂತ. ಬೇಯ್ತಾ ಇರ್ಲಿ ಅಷ್ಟೇ. ಹೆಂಗ್ ಬಂದೈತೆ ಟೇಸ್ಟ್, ಹೆಂಗ್ ಬಂದೈತೆ ಅಂತ ತೋರಿಸ್ತೀನಿ.
ವ್ಲಾಗ್ ಬೇತಾಳಗಳು.
ಏನು?
ವ್ಲಾಗ್ ಬೇತಾಳ.
ಅಮ್ದಿರೋ ಅಂತ ಒಂಚೂರು ರೆಸ್ಪೆಕ್ಟ್ ಇಲ್ಲ, ಗೌರವ ಇಲ್ಲ, ಫುಲ್ಲು ಅನ್ರೆಸ್ಪೆಕ್ಟು.
ಈ ತರ ಹಿಂಸೆ ಕೊಟ್ರೆ ಯಾರು
ಬದುಕಬಾರ್ದು ಅಂತಾನೆ ಈಗ ಗ್ರೇವಿ ಮಾಡ್ತಾ ಇದೆಯಾ ಹೆಂಗೆ ಹೇಳ್ಬಿಡು.
ಇವರೆಲ್ಲ ತಿಂದು ಬದುಕೋರಲ್ಲ. ಯಾರಿಗೆ?
ಹಾಗೆ ನೋಡಿ, ಟೈಮ್ ಬಂದು ಆಲ್ರೆಡಿ ಆಗೇ ಹೋಗಿದೆ. ಎಲ್ರಿಗೂ ತುಂಬ ಹೊಟ್ಟೆ ಹಶ್ವಾಗ್ತೈತೆ. ನೋಡಿ, ಎಲ್ಲರೂ ಕೂಡ ಮಕ್ಕಳು ಎಷ್ಟು ಬೇಗ ತಿಂಡಿ ಮಾಡಿಕೊಡ್ತಾರೋ ಅಂತ ಹೆಂಗೆ ವೇಟಿಂಗ್ ಮಾಡ್ತವ್ರೆ. ಫೈನಲಿ ಅಂತೂ ಇಂತೂ ತಿಂಡಿನ ರೆಡಿ ಮಾಡಿ ಎಲ್ಲರೂ ತಟ್ಟೆಗೆ ಹಾಕ್ಕೊಂಡು, ಟೈಮ್ ಆಗಿದ್ದಕ್ಕೂ ಹೊಟ್ಟೆ ಹಶ್ವಾಗ್ತಿದ್ದಕ್ಕೂ ಬಿರಿಯಾನಿ ಗ್ರೇವಿ ಅಂತೂ ಸಖತ್ತಾಗಿತ್ತು. ಎಲ್ಲ ಫುಲ್ ಬ್ಯಾಟಿಂಗ್ ಮಾಡಿದ್ದೇ ಮಾಡಿದ್ದು. ಕಡೆ ಎಲ್ಲಿಗೆ ಹೋಗ್ತಾ ಇದೆಯಾ? ನಾಚಿಕೆಗೆ ತೋರಿಸ್ತೀನಿ. ಫುಲ್ ನಾಚಿಕೆಗೆ ಹಂಗಿದು ರೂಮಿಗೆ ಸೇರ್ಕೊಂಡೈತೆ ಇದು, ಮುಖನೇ ತೋರ್ಸಲ್ಲ. ಆಯ್ ಮಾಡು ಆಗ್ಲಿ.
ವಿಡಿಯೋ ಅಂತೂ ಮಾಡ್ಬಿಡಿ ದಯವಿಟ್ಟು.
ಬಾವಿಗಿಂತ ಹೆಚ್ಚಾಗಿ ಆಡ್ಬೇಡ ನೀನು. ಹ್ಞೂ.
ನಾವು ಸುಮ್ಮನೆ.
ಹಾಂ, ತಮ್ಮನ ಮನೆಯಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ನೋಡಿ, ಆಲೆ ಅಡುಗೆ ಶುರು ಮಾಡ್ಕೊಂಡವಳೆ. ರೈಸ್ ಮಾಡಿಟ್ಲು, ಮತ್ತು ಕಬಾಬಿಗೆ ಕಲಸಿಟ್ಟವಳೆ, ಮಟನ್ ಸಾಂಬಾರಿಗೆ ರೆಡಿ ಮಾಡ್ಕೊತವಳೆ.
ಮಕ್ಳುಗಳು ಯಾರೂ ಬರಲಿಲ್ಲ, ಅವರು ಹಾರರ್ ಮೂವಿ ನೋಡೋದ್ರಲ್ಲಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾರೆ. ನಮಗೂ ಇಂಟ್ರೆಸ್ಟಿಂಗ್ ಆಗಿತ್ತು, ಬಟ್ ಟೈಮ್ ಬಂದು ಆಲ್ರೆಡಿ 12:45 ಈ ಥರ ಆಗ್ಬಿಟ್ಟಿತ್ತು. ಇನ್ನು ಹೋಗಿ ಅಡುಗೆ ಗಿಡ್ಗೆ ಮಾಡೋಷ್ಟ್ರಲ್ಲಿ ಟೈಮ್ ಆಯ್ತದೆ. ಮಕ್ಳುಗಳು ನೋಡ್ಕೊ ಬರಲಿ, ಇನ್ನೊಂದು ಸಾರಿ ನೋಡಿದ್ರಾಯ್ತು ಅಂತ ಹೇಳ್ಬಿಟ್ಟು ನಾನು ಇವಳು ಇಬ್ಬರೇ ಬಂದಿದ್ದು. ಮಕ್ಕಳೆಲ್ಲ ಮೂವಿ ಫುಲ್ ಮುಗಿಸ್ಕೊಂಡು ಬರ್ತಾರಂತೆ. ಮಕ್ಕಳು
ಅದಕ್ಕೆ ನಮ್ಮ ಮನೆ ಸೈಲೆಂಟಾಗೈತೆ, ಇಲ್ವಲ್ಲ ಯಾರು ಮಕ್ಳು ಅದಕ್ಕೆ.
ಮಕ್ಕಳು ದೊಡ್ಡಮ್ಮ ಎಲ್ರೂ ಮೂವಿ ಮುಗಿಸ್ಕೊಂಡು ಬರ್ತಾರೆ ಒಟ್ಟಿಗೆ.
ಅಲ್ವಾ ಈಗಿನ ಗಂಡು ಮಕ್ಳಿಗೆ.
After long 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 time ಅಂತಲೇ ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ತುಂಬ ಅಂದರೆ ತುಂಬ ದಿನಗಳೇ, ತುಂಬ ತಿಂಗಳುಗಳೇ ಆಗೋಗಿತ್ತು. ಒಂದು ನೈಟೆಲ್ಲ ಹಿಂಗೆ ಜೊತೆಲೇ ಟೈಮ್ ಸ್ಪೆಂಡ್ ಮಾಡೋದು, ಮಾತಾಡೋದು, ಕತೆ ಆಡೋದು ಎಲ್ಲ.
ಹ್ಮ್
ಮಾತಾಡಿದ್ರೆ ಮಾತಂತೂ ಏನು ಮುಗಿಯಲ್ಲ, ಆದ್ರೂ ಪರವಾಗಿಲ್ಲ.
ಎಲ್ಲ ಮಾತಾಡ್ತಿದ್ರೆ ಇದ್ದೇ ಇರ್ತವೆ.
ತುಂಬ ದಿನಗಳ ನಂತರ, ತುಂಬ ತಿಂಗಳುಗಳ ನಂತರ ಇಷ್ಟೊಂದು ಲಾಂಗ್ ಟೈಮ್ ಸ್ಪೆಂಡ್ ಮಾಡಿರೋದು ಇಬ್ಬರು ಜೊತೆಯಲ್ಲೇ.
ಹ್ಮ್ ಹ್ಮ್
ಮಾಮೂಲಿ ಫಂಕ್ಷನ್ಗಳೆಲ್ಲ ಅಟೆಂಡ್ ಮಾಡ್ತಿದ್ವಿ. ಏನಪ್ಪ ಹೋದ್ವಾ, ಊಟ ಆಯ್ತಾ, ತಿಂಡಿ ಆಯ್ತಾ, ಒಂದು 2 ನಿಮಿಷ ಕೂತಿರ್ತಿದ್ದೋ.
ಮನೆಗೆ ಬಂದ್ಬಿಡ್ತಿದ್ವಿ ಅಷ್ಟೆ.
ಮಕ್ಕಳೇನು ಮರಿಯೇನು ಅಷ್ಟೇನೆ. ಆಮೇಲೆ ಅವ್ರ ಮನೆಗೆ ಅವಳು ಹೋಗೋಳು, ನಮ್ಮ ಮನೆಗೆ ನಾನು ಬರುವೆ ಅಷ್ಟೇನೆ.
ಹ್ಮ್
ಜೊತೆ ಕೂತ್ಕೊಳ್ಳೋದು, ಮಾತಾಡೋದು, ಕತೆ ಹೇಳೋದು ಏನೂ ಇರ್ತಿರ್ಲಿಲ್ಲ.
ಹ್ಮ್
ಹಾಗಾಗೇನೆ ಬಂದು ಅತ್ತಕ್ಕೆ ಕಡ್ದು ನಾನೇ ಒಂದಿನ ಇದ್ಬಿಟ್ಟು ಹೋಗೋದ, ಏನು ಮಾಡೋಕ್ಕಾಯ್ಕಿಲ್ಲ ಅಂತ.
ನಾವು ಹೋಗೋಣ ಅಂತಂದ್ರೆ ಬರೀ ಏನೇನಾದ್ರೂ ಒಂದೊಂದು ಪ್ರಾಬ್ಲಮ್ ಇದ್ದೇ ಇರ್ತದೆ ಮನೇಲಿ, ಹೋಗೋಕ್ಕಾಗಲ್ಲ.
ಹ್ಞೂ ಹ್ಞೂ ಇನ್ನು ನೆಕ್ಸ್ಟ್ ಅವಳೇ ಬರೋದು, ನೆಕ್ಸ್ಟ್ ಅವಳು ಬರೋ ತನಕ ನಾನು ಬರಲ್ಲ ಇನ್ನು
ಹ್ಮ್ ನೆಕ್ಸ್ಟ್ ಬರ್ತೀನಿ.
ಸ್ಟೇ ಆಗೋಕ್ಕೆ.
ಹ್ಮ್ ನೆಕ್ಸ್ಟ್ ಬರ್ತೀನಿ, ನೆಕ್ಸ್ಟ್ ಬರ್ತೀನಿ ನಾನು ಕಣೆ.
ಅವಳು ಬರೋ ತನಕ ನಾನು ಬರಲ್ಲ ಇನ್ನು ವಾಪಸ್ಸು. ಇವಳಿಗಿಂತ ಹೆಚ್ಚಾಗಿ ಇವಳು ಚಿಕ್ಕ ಮಗ ಅದಲ್ಲ, ಅದೇನೇ ಜಾಸ್ತಿ ಆಗ್ಬಿಟ್ಟಿತ್ತು.
ಹ್ಮ್ ನನ್ನ ಮಗನೇ ಬರ್ಲಿಲ್ಲ ಬರ್ಲಿಲ್ಲ.
ಅವನು ನಾನು ಬರಲಿ ಅನ್ನೋದ್ಕಿಂತ ನನ್ನ ಚಿಕ್ಕ ಮಗನ ದೋಸ್ತು ಒಂದೇ ಹ್ಞೂ
ಈಗ ಅವರಿಬ್ರು ಬಂದಾಗ್ಲಿಂದ ಒಬ್ರಿಗೊಬ್ರು ಜೊತೆ ಬಿಟ್ಟು ಅಳ್ಳಾಡಿಲ್ಲ, ಇಬ್ರು ಜೊತೆಲಿರೋದು.
ಅವನದೇ ಜಾಸ್ತಿ. ಆಂಟಿ ಬರಲ್ವಾ, ಆಂಟಿ ಬರಲ್ವಾ, ಆಂಟಿ ಬರಲ್ವಾ, ಖುಷಿ ಕರ್ಕೊಬನ್ನಿ ಆಂಟಿ, ಇಂಜಕ್ಕನ್ ಕರ್ಕೊಬನ್ನಿ ಆಂಟಿ.
ಹ್ಮ್ ಹ್ಮ್ ಅವನ್ಗೆ ಏನಂತ ಹೇಳಿದ್ರೆ, ನಾವು ಸ್ಕೂಲ್ ಚೇಂಜ್ ಮಾಡಿದ್ವಲ್ಲ, ಅವನು ಅದೇ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ ಅಂತ ಕೇಳ್ಬಿಟ್ಟು ಇನ್ನೂ ಖುಷಿ ಆಯ್ತು. ಬಂದು ಅಮ್ಮ ಖುಷಿನೂ ಕೂಡ ಅದೇ ಸ್ಕೂಲಮ್ಮ ಅಂತ ತುಂಬಾ ಖುಷಿಯಿಂದ ಹೇಳ್ಕೊತಾ ಇದ್ದ. ಹೌದು ಕಣಮ್ಮ.
ಅಲ್ಲೂ ಅಷ್ಟೇ, ಸ್ಕೂಲಲ್ಲೂ ಅಷ್ಟೇ ಅಂತೆ ಹೋಗೋದಂತೆ.
ಹ್ಮ್ ಹ್ಮ್
ಆಂಟಿ ಬರ್ತೀನಿ ಅಂದವ್ರೆ, ನಾಳೆ ಬಾರು ನಾಳೆ ಬಾರು ನಾಳೆ ಬಾರು ಅನ್ನೋದಂತೆ.
ಹ್ಮ್ ಹ್ಮ್
ಅದ್ರದ್ದೇ ಅದಕ್ಕೇನೆ ಜಾಸ್ತಿ ಆಸೆ ಆಗ್ಬಿಟ್ಟಿತ್ತು ಬರಲಿ ಬರಲಿ ಅಂತ.
ಹ್ಮ್ ಹ್ಮ್
ಅದು ಅಷ್ಟೊಂದು ಕೇಳ್ಕತ್ತಲ್ಲ ಅಂದ್ಬಿಟ್ಟೆ ತಗ ಬಂದ್ಬಿಟ್ಟು ಬರ್ತೀವಿ ಕಣವ, ಗ್ಯಾರಂಟಿ ಮಿಸ್ ಮಾಡಲ್ಲ ಅಂತ ಸಮ್ಮರಿಂದ ಕರೀತಾಯಿತ್ತು.
ಹ್ಮ್ ಇವತ್ತು ಇರ್ತಾಳೆ, ಇವತ್ತಿದ್ದು ನಾಳೆ ಹೋಗ್ತಾಳೆ.
ಆ ಇವತ್ತು ಇರ್ತಾನಂತೆ ಇವತ್ತುವೆ.
ಇವತ್ತು ಒಂದು 12 ಗಂಟೆ 1 ಗಂಟೆ ತನಕ ಮಾತಾಡ್ತೀವಿ.
ಹ್ಞೂ ಬೆಳಗ್ಗೆಗೆ ಎದ್ದು ಮನೆ ಕಳದ, ಬೆಳಗ್ಗೆಗೆ ಹೇಳಲ್ಲ, ಮನೆ ಕಳೋದು ಬೆಳಗ್ಗೆಗೆ.
ಬೆಳಿಗ್ಗೆ ಎದ್ದು ಬೆಳಗ್ಗೆಗೆ ಮಗನ ಇಲ್ಲೇ ಸ್ಕೂಲಿಗೆ ಕಳಿಸ್ತೀನಿ, ಹೋಯ್ತಾನೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಭಾವ ಹೆಂಗಿದ್ರು ಬಿಡೋಕ್ಕೆ ಅಂತ ಬರ್ತಾರಲ್ಲ, ಆಗ ಲಂಚ್ ಬಾಕ್ಸ್ ಎಲ್ಲ ಇತ್ತು.
ನಿಮ್ಮ ಭಾವ ಇರಲ್ಲ,
ಹಾಂ, ನೀನೇ ಬರ್ಬೇಕಾ ಬಿಡೋಕ್ಕೆ?
ಶಿವಮೊಗ್ಗಕ್ಕೆ ಹೋಯ್ತಾರವರು.
ಇವಾಗ ನೈಟು.
ಬೆಳಗ್ಗೆ 5 ಗಂಟೆಗೆ, ಬೆಳಗಿನ ಜಾವ 5 ಗಂಟೆಗೆ ಟ್ರೈನ್ ಬುಕ್ ಮಾಡೋರಂತೆ. ನೈಟೇ ಹೋಗ್ಬೇಕಾಗಿತ್ತು.
ಹ್ಞೂ ಹ್ಞೂ ಯಾಕೇನು ಫಂಕ್ಷನ್ ಅಂತನಾ?
ಅಯ್ಯ ಬೇಡ ಬಿಡು, ಮದುವೆ ಐತೆ ಅವ್ರ ಸೋದರತ್ತೆ ಮೊಮ್ಮಗಳದು, ಅವ್ರ ಸೋದರತ್ತೆ ಶಿವಮೊಗ್ಗ.
ಹಾಂ. ಹ್ಞೂ ಮತ್ತೀಗ ನೀನೇ ಕರ್ಕೊಬರ್ಬೇಕು ನಾಳೆ ಸ್ಕೂಲಿಗೆ.
ನೋಡ್ತೀನಿ, ನಾನು ಕರ್ಕೊತೀನಿ, ಇಲ್ಲ ಅಂದರೆ ಯಾರಿಗಾರ ಹೇಳ್ತೀನಿ, ನೋಡ್ತೀನಿ.
ಹ್ಞೂ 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 ಹೋಗ್ತಾಳಂತೆ.
ನಾನು ಫ್ರೀಯಾಗಿ ಕೆಲಸ ಎಲ್ಲ ಮುಗ್ದಿದ್ರೆ ನಾನೇ ಕರ್ಕೊಬತ್ತೀನಿ, ಇಲ್ಲಾಂದರೆ ಇಲ್ಲ. ಇಲ್ಲ ಇಲ್ಲ ಅಂದಿದ್ದರೆ ಒಂದು ಕೈ ಹೆಂಗೋ ನೋಡ್ಬೋದಾಗಿತ್ತು ಅತ್ತಗೆ.
ಹ್ಞೂ ಬೇಜಾರಾಗ್ತಿದೆ ಫ್ರೆಂಡ್ಸ್, ಈಗಲೇ ನೆನ್ಸ್ಕೊಂಡ್ರೆ ಹೋಗ್ತಾಳೆ ಅಂತ.
ಇಷ್ಟು ದಿನ ಇದ್ಲು. ನಿನ್ನೆ ಬಂದಿರೋದಕ್ಕೆ ನಂಗೆ ತುಂಬ ಖುಷಿ ಅವಳು.
ಎಷ್ಟು ಎಷ್ಟು ಗೊತ್ತಾ?
ಹ್ಞೂ ಹ್ಞೂ ಹ್ಞೂ
ಏಜ್ ಹೇಳ್ಬಾರ್ದು ಅಂತಾರೆ. 25 ಇಯರ್ಸು. ನನಗಿಂತ ಒಂಚೂರು ಸೀನಿಯರು.
ಅಷ್ಟೇ.
ಅಷ್ಟು ವರ್ಷದಲ್ಲಿ ಒಂದು 2-3 ವರ್ಷ, ಒಂದು 3 ವರ್ಷ ಬಿಟ್ಟಾಕಿ ನಮಗೆ ಗೊತ್ತಿರಲ್ಲ, ಅಷ್ಟು ಮೈಂಡ್ಸೆಟ್ ಇರಲ್ಲ ಅಲ್ವಾ?
ಹ್ಞೂ ಆಗ್ತಿರಲ್ಲ ಅಷ್ಟು ಇರಲ್ಲ. ಹಾಂ ಹ್ಞೂ ಹ್ಞೂ ಹ್ಞೂ
ಮಕ್ಳು ಬುದ್ಧಿ ಜ್ಞಾಪಕ ಗೀಪ್ಕ ಇರಲ್ಲ. ಅದಾದಮೇಲೆ ನಾವು ಏನು ರಿಲೇಷನ್ ಇದ್ದೀವಿ, ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು, ಅಕ್ಕ ತಂಗಿ, ಆ ಬಾಂಡಿಂಗ್ನ ಮೀರಿ ಒಂದು ಫ್ರೆಂಡ್ಶಿಪ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಕರ್ಕೊಂಡು ಹೋಗ್ತಾ ಇದೀವಿ, ಚೆನ್ನಾಗಿದ್ದೀವಿ.
ಸದ್ಯಕ್ಕೆ ಸ್ಟಾಪ್ ಆಗಿಲ್ಲ.
ಹ್ಞೂ
ಪ್ರೇಯರ್ ಮಾಡ್ಕೋತೀವಿ, ಯಾರ ಕಣ್ಣು ಬೀಳೋದು ಬೇಡ ಅಂತ.
ಬೀಳದೆ ಇರಲಿ ಅಂತ ತಿಳ್ಕೊಳ್ಳಿ.
ನೀವು ಕೂಡ ಕೇಳ್ಕೊಳ್ಳಿ. ಫಸ್ಟ್ ಆಫ್ ಆಲ್
ಫ್ರೆಂಡ್ಶಿಪ್ಗೆ ಯಾರ ಕಣ್ಣು ಬೀಳದೆ ಇರಲಿ, ಹೀಗೆ ಯಾವಾಗಲೂ ಖುಷಿಯಾಗಿ ಜೊತೇಲಿರಲಿ ಅಂತ
ಫಸ್ಟ್ ಆಫ್ ಆಲ್ ನೀವುಗಳು ಯಾರು ಕಣ್ಣಾಕ್ಬೇಡಿ ಪ್ಲೀಸ್, ಆಯಿತಾ?
ಹಾಕ್ಬೇಡಿ
ಆಮೇಲೆ ಪ್ರೇಯರ್ ಮಾಡ್ಕೊಳ್ಳಿ, ಯಾರ ಕಣ್ಣು ಬೀಳದೆ ಇರಲಿ ಅಂತ. ಹಂಗೇನೆ ನಮ್ಮಿಬ್ರು ಫ್ರೆಂಡ್ಶಿಪ್ಪು ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ.
ಅಂತ ಕಮೆಂಟ್ ಮೂಲಕ
ಇಷ್ಟು ವರ್ಷದ್ದು 30 ಇಯರ್ಸ್ ಕಂಪ್ಲೀಟ್ ಆಗ್ಬಿಟ್ಟೈತೆ. ಇಷ್ಟು ವರ್ಷದ ನಮ್ಮ ಫ್ರೆಂಡ್ಶಿಪ್ಪು ನಿಮ್ಮೆಲ್ರಿಗೂ ಹೆಂಗೆ ಅನ್ನಿಸ್ತು, ಇಷ್ಟ ಆಯಿತಾ ಅನ್ನೋದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ, ಆಯಿತಾ?
ಇದನ್ನಂತೂ ಹೇಳೋದಂತೂ ಮರಿಬೇಡಿ, ಕಮೆಂಟ್ ಮೂಲಕ ತಿಳಿಸ್ಲೇಬೇಕು ಹೇಗಿತ್ತು ನಮ್ಮಿಬ್ರು ಫ್ರೆಂಡ್ಶಿಪ್ ಅಂತ.
ಹ್ಞೂ
ನೀವು ಅಕ್ಕ ತಂಗಿಯರಿಗಿಂತ ಫ್ರೆಂಡ್ಲಿ ಆಗಿ ತುಂಬ ಕ್ಲೋಸ್ ಆಗಿದ್ದೀವಿ ನಾವು.
ಹ್ಞೂ
ಅಕ್ತಿರ್ ಜೊತೆ ಎಷ್ಟೋ ವಿಷಯ ಹೇಳ್ಕೊಳಕ್ಕಾಗಲ್ಲ, ಆದರೆ ಇವ್ರ ಜೊತೆ ನಾನು ತುಂಬಾ ಶೇರ್ ಮಾಡ್ಕೊಂಡಿದ್ದೀನಿ ನಾನು. ಹ್ಞೂ ಹ್ಞೂ
ಅಷ್ಟೇ, ಇದನ್ನು ಮೇಂಟೈನ್ ಮಾಡ್ಕೊಂಡು ಹೋಗಬೇಕು ಅಂತ ತುಂಬ ಆಸೆ ಇದೆ. ಯಾವುದೇ ಕಾರಣಕ್ಕೂ ಯಾರ ಕಣ್ಣು ಬಿದ್ದು ಇದು ಹಾಳಾಗದೇ ಇರಲಪ್ಪ ಅಂತಲೂ ಕೂಡ ತುಂಬ ಅಂದರೆ ತುಂಬಾ ಕೇಳ್ಕೊತೀವಿ.
ಹ್ಞೂ
ನೀವು ಕೂಡ ಎಕ್ಸ್ಟ್ರಾ ಪ್ರೇಯರ್ ಮಾಡ್ಕೊಳ್ಳಿ ನೀವು ಕೇಳ್ಕೊಳ್ಳುವಾಗ, ಆಯಿತಾ? ಹೌದು, ಹಂಗೇನೇ ಇರಿ, ಯಾವಾಗಲೂ ಕೂಡ ಚೆನ್ನಾಗಿರುತ್ತೆ ಅಂತ ಕಮೆಂಟ್ ಮೂಲಕನೂ ತಿಳಿಸಿ.
ಓಕೆ,
ವೆಯ್ಟ್ ಮಾಡ್ತಾ ಇರ್ತೀನಿ ನಿಮ್ಮೆಲ್ಲರೂ ಕಮೆಂಟ್ಗೋಸ್ಕರ.
ಹೇಳೋದಂತೂ ಮರಿಬೇಡಿ, ಆಯಿತಾ?
ಹ್ಞೂ ಇವಾಗ ನಾವು ಒಂದು ಸ್ವಲ್ಪ ಹೊತ್ತು ಮಾತಾಡ್ಕೊತೀವಿ. ಇನ್ನೇನು ಮಕ್ಳುಗಳೆಲ್ಲ ತಮ್ಮನ ಮನೆಯಿಂದ ಬರ್ತವೆ, ಫೋನ್ ಮಾಡಿದ್ದೋ
ಹ್ಞೂ ಬಂದರೆ ಏನು ಅವು ಗಲಿ ಬಿಲಿ ಅಂತ ಇರ್ತವೆ, ಊಟಕ್ಕೆ ಬಡಿಸೋದು ಇದೇ ಕೆಲಸ ಆಗೋಗುತ್ತೆ.
ಇನ್ನೇನು ಬತ್ತವಂತೆ.
ಹ್ಞೂ
ತಮ್ಮ ನಾವು ಈ ಕಡೆ ಬಂದಮೇಲೆ ಊರಿಗೆ ಹೋಗಿದ್ರು. ತಮ್ಮನ ಹೆಂಡ್ತಿನೂ ಮಗನೂ, ಪಾಪು ಚಿಕ್ಕ ಪಾಪು, ಪುಟಾಣಿ ಪಾಪು ಊರಿಗೆ ಹೋಗಿದ್ರು. ನಾವು ಈ ಕಡೆ ಬಂದೋ ನಾವು ಇರ್ತೀವಿ ಅಂತ ಅಂದ್ಬಿಟ್ಟು ಕರ್ಕೊಬಂದ್ಬಿಟ್ಟವನೆ. ಹೇಳ್ಬಿಟ್ಟು ಹೋಗಿಲ್ಲ, ಕರ್ಕೊಬರಕ್ಕೆ ಹೋಯ್ತಾ ಇದ್ದೀನಿ ಅಂತ ಕರ್ಕೊಬಂದ್ಬಿಟ್ಟವನೆ. ಮುದ್ದುನು ಬಂದೈತಂತೆ, ಅದನ್ನು ಇಲ್ಲಿ ಕರ್ಕೊಬರಕ್ಕೆ ಹೇಳೋಳೆ. ಕರ್ಕೊಬಂದರೆ ಅದನ್ನು ತೋರಿಸ್ತೀನಿ ನಾನು, ಆಯಿತಾ?
ಹ್ಞೂ
ಚೆನ್ನಾಗಿ ಆಟಾಡ್ತದೆ ಕ್ಯೂಟಾಗಿ, ತಮ್ಮನ ಥರನೇ ಐತೆ, ನಮ್ಮ ತಮ್ಮನ ಥರನೇ.
ಹ್ಞೂ
ತೋರಿಸ್ತೀನಿ, ಆಯಿತಾ?
ಮೇಲೆ ಸಿಕ್ಕಾಕದ ಹೊಡ್ಕೊಳ್ಕಳೆ ಹತ್ತೇನೆ ಸ್ವಲ್ಪ ಹೊಡ್ಕಳೆ.
ಹೇಳಿದ್ನಲ್ಲ ನಮ್ಮ ಮುದ್ದಮ್ಮ ಗೊತ್ತು ಅಂತ.
ಯೂಟ್ಯೂಬ್ಗಾಗ ಸಾಕು ಮಗ. ಆಯೇನು ಮಗ, ಆಯೇನು ಮಗ ಯೂಟ್ಯೂಬ್ಗೆ ಮಗ ಆಯೇನು ಯಾರ ಅಪ್ಪನ ಬಿಡಾಕತ್ತ.
ಎಲ್ಲ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಮಾತಾಡ್ತಾ ಆಶಾ ಅವರಲ್ಲ, ಅವರ ಮೈದ್ನ, ನಮ್ಮ ಅತ್ತೆ ಮಗ, ಎರಡನೇ ಮಗ ಅಂಡ್ ಅವ್ರ ಹೆಂಡತಿ ಜ್ಯೋತಿ.
ಆಯೇನು.
ಸೋನು ಎಲ್ಲ ಬರ್ಲೇ ಇಲ್ಲ ಮನೆ ಕಡೆಗೆ.
ಬಂದಿಲ್ಲ ಆಮೇಲೆ ಹೇಳಿದ್ಲು ಮೈ ತೊಳ್ಕೊತೈತೆ.
ಆ ಇಲ್ಲ ಆಡು ಮುದ್ದ.
ಬವ್ವ ಚಿನ್ನ, ಬವ್ವ ಬವ್ವ ಬರೀಕಿರ ಅಳ್ತಾನೆ.
ನನ್ನ ತಮ್ಮನ ಮಗ ಬರ್ತಾವನೆ ಅಂತ ಅನ್ನಲ್ಲ, ಅವನೇನೆ ನೋಡಿ ಅಳ್ತಾವನೆ, ಅವ್ರ ಅಪ್ಪ ಒಳಗಡೆ ಅವನೇ ಅಂತ.
ಬವ್ವ ಕಂದ
ಬನ್ನಿ.
ಯಾಕವ್ವ ಅಳೋದು? ಯಾಕವ್ವ? ದೊಡ್ಡಪ್ಪ ಅತ್ತೆ.
ಇಲ್ಲಿ ಇಡಿ, ಇಲ್ಲಿ ಟೈರ್ ಕೊಟ್ಟನ್ ಬಾಯ್ಲಿ. ಬಾ ಬಾ.
ಗ್ರೈಂಡ್ರ್ ಕಲ್ ಕೊಡ್ತಾ ನೋಡಿ ಇಲ್ಲಿ, ಟೈರ್ ಕೊಡ್ತೀನಿ ಬಾಯ್ಲಿ ಅಂತ ಮಗಿಗೆ ಮಧು. ಗ್ರೈಂಡ್ರ್ ಕಲ್ ಕೊಡ್ತಾ ಟೈರ್ ಕೊಡ್ತೀನಿ ಬಾ ಅಂತ.
ಗಾಳಿ ಗಾಳಿಯಲ್ಲಿ ಆಟ ಆಡಕ್ಕೆ ಉದುರಿಸ್ತಾ ಆಗ್ಲಿ ಅಂತ.
ಹಿಂಗೆ ಕಣವ.
ಬಾಮಗೆ
ನಿನಗೆ ತಿರುಗ್ತಾದ ಅದುವೇ.
ರಿಷ.
ವಾವ್.
ಎದ್ದಾಳ ಮೇಲೆ ಮೇಲೆ ತೊಳೆ.
ಮಾತಾಡ್ಕೊ.
ಹಿಡಿಯ.
ಇಲ್ಲಿ ಹಾಕಿಸ್ಕೊ ಇಲ್ಲಿ.
ನೋಡ, ಈ ಮಟನ್ ತಿನ್ನಕ್ಕೆ ಶುರು ಮಾಡಿದಾಗ ಮಾತ್ರ ಚೇಂಜ್ ಆಗ್ಬಿಟ್ಟಿದೆ ಇವಾಗ.
ಹಾ, ಇಲ್ಲಿ ಕೊಡ್ತೀನಿ ತಡಿ.
ಮೊದಲು ಈ ವರ್ಷ ಇರಲಿಲ್ಲ ವೆಜ್ ಇದ್ದಾಗ. ನಾನ್ ವೆಜ್ ಬಂದ್ಮೇಲೆ ಒಂಥರ ಆಗ್ಬಿಟ್ಟಿದೆ.
ಸುಟ್ಟ ಸುಟ್ಟ ಸುಟ್ಟ.
ಸುಡ್ತಾ ಇಲ್ಲ.
ಇಲ್ಲಿ ನೋಡಿಲ್ಲಿ ಸುಟ್ಟ. ಬೇಡ.
ಗೌಡ್ರ ಹುಡ್ಗ ನೋಡಿ.
ಬಿಡಿ, ಅವರೇ ತಿಂತಾರೆ.
ಬೇಡ ಮುದ್ದು. ಸೀ, ಮಕನೇ ಚೇಂಜ್ ಆಗೋಯ್ತು. ಹುಣ್ಸೆಹಣ್ಣು ತಿಂದವ್ರಂಗ್ ಮಾಡ್ಕೊಬಿಟ್ಟ ಚಿಕನ್ ತಿಂದ್ಬಿಟ್ಟು. ಅಲ್ಲಿ ಅಲ್ಲಿ ಏನಾಯ್ತವ?
ಓ, ನೋಡ್ತಾರ ಕೈಯ ಎಲ್ಲಮ್ಮ.
ಅಲ್ಲಿ ಮಾವನ್ ತಟ್ಟೆ.
ಹ್ಞೂ, ಅವನೇ ಬತ್ತಾ.
ತಡಿ ತಡಿ ನೋಡೋಣ.
ತಕ್ಕತಾನೆ ತಾಡಿ ಅಂದ್ರೆ ಗೊತ್ತಿಲ್ವಂಗೆ.
ಹ್ಞೂ.
ಸುಡಲ್ವಾ?
ಸುಡ್ತಾ ಇಲ್ಲ. ಓ, ಮಾಡ್ತೇನೆ ಮಾಡ್ತೇನೆ.
ಏನು ಎತ್ಕೊಳ್ಳನೆ ಅಂತ ಯೋಚನೆ ಮಾಡ್ತವನೆ.
ಇಲ್ಲಿ ಇಟ್ಕೊ ಇಲ್ಲಿ.
ನಮ್ಮತ್ತೆ ಹಿಂಗ್ ಕೊಟ್ಟೆ ಇಲ್ವಲ್ಲ.
ಸುತ್ತದೇನು ಗೊತ್ತೇ?
ಸುಡ್ತಾ ಇಲ್ಲ.
ಆಹಾ.
ಬೇಡ ಮಾವ, ತಿನ್ಬೇಡ್ದೆ ಎಲ್ಲ ತೆಗ್ದು ನಂಗೆ. ಅವ್ನ್ ಬೇಡ್ವಾ?
ಜೋ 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 ಜೋ, ಎತ್ಕೊಬೋದು ಎಲ್ಲ ಕಿಂಚಾಕ್ತಾನೆ.
ಬಿಡು, ಚೂಪದೇನೋ ನೋಡು.
ಬೇಡ ಕಣವ, ಸುಡ್ತಾ ಇಲ್ಲ.
ಬಿಡು.
ಎತ್ಕೋತೀನಿ ಅಂತ.
ಬಿಡು ಅಂತದದು.
ಹೆಂಗ್ ಎತ್ಕೊತಾನೆ ಎರಡು.
ಏ ಬೇಡ ಬಾ.
ಅಲ್ಲಿ ಎಲ್ಲ ಎತ್ಕೊಬರೋದ ಇರ್ತದ ಅಲ್ಲಿ. ಅಲ್ಲಿ ಹಂಗೆಲ್ಲ ಮಾಡ್ಬೇಡ ಬಾ.
ಹೊಟ್ಟೆ ನೋವು ಬರೆಸ್ತಾನೆ ಇವತ್ತು ನಾವೇನಣ್ಣನ್ಗೆ.
ಇನ್ನು
ಇಲ್ಲಿ ನಿಂದು ಗಾಡಿ. ನಂಬರೇ ಇಲ್ವಲ್ಲ.
ನಮ್ಮ ತಮ್ಮನೆಂಟಿ ಬಂದ್ಲು ನೋಡಿ. ಯಾರ್ದೋ ನೋಟ್ಸ್ ಮಾಡ್ಕೊಡ್ತಾವಳೆ.
ಅಪ್ಪುದು. ಅಪ್ಪು ಅಪ್ಪು ನನ್ನ ಅಳಿಂದು.
ಅಳಿಯೊಂದು ನೋಟ್ಸ್ ಮಾಡ್ಕೊಡ್ತಾವಳೆ. ತಪ್ಪು ತಾನೇ ಇದು?
ಏನಿಲ್ಲ ಬಿಡಿ ಫ್ರೆಂಡ್ಸ್, ಒಂದೆರಡು ಲೈನ್ ತಾನೆ.
ಯಾರಾದರೂ ನೋಡಿದ್ರೆ ನೋಡಿ ಕಂಪ್ಲೇಂಟ್ ಮಾಡಿ, ಯಾರು ಹೋಮ್ವರ್ಕ್ ಮಾಡ್ಕೊಡ್ತವ್ರೆ.
ಮಾಡಿ ಆಯಿತು, ತಲೆ ಕೆಡ್ಸ್ಕೊಳ್ಳಲ್ಲ.
ಮಕ್ಳಿಗೇನು ಹೇಳ್ಬೇಡಿ, ಇವಳಿಗೇನೆ ಶಿಕ್ಷೆ ಕೊಡಬೇಕು ಬಂದ್ಬಿಟ್ಟು ಅಂತ.
ಮಾಡಿ ಆಯಿತು.
ನಡಿ ಊಟಕ್ಕಂತ ಕೂತ್ಕೊ ನಡಿ.
ಏ ಬರ್ಬೇಕಾದ್ರೆ ಮಾಡ್ಕೊಂಬಂದಿರೋದಕ್ಕ ತಿನ್ನೋಗಾಯ್ತದ.
ಇನ್ನೆಷ್ಟೊತ್ತಿಗೆ ತಿಂದೀಯಾ ಈಗ?
ಏ ಹ್ಞೂ, ಇನ್ನೇನಿದ್ರು ನೈಟೇ.
ನೈಟ್ ಊಟನಿಯಾ?
ಹ್ಞೂ, ಇನ್ನೇನಿದ್ರು ನೈಟೆ.
ಈಗ ಬಂದವಳೆ ಬತ್ತ ಅಮ್ಮವ್ರ ಮನೇಲಿ ಊಟ ಮಾಡ್ಕೊ ಬಂದವಳಂತೆ. ಅವಳಿಗೇನು ಊಟ ಬೇಡವಂತೆ ಪಾಪ. ನಮ್ಮ ದೊಡ್ಡಮ್ಮ ನೋಡಿ ಬೆಳಗ್ಗೆ ತೋರಿಸಿದ್ವಲ್ಲ, ನಾವೆಲ್ಲ ತಿಂದ್ಬಿಟ್ಟು ಬಂದ್ಬಿಟ್ಟ ಎಲ್ಲನೂ ಕ್ಲೀನ್ ಮಾಡಿ ಒರೆಸಿ ಗುರ್ಸಿ ಎಲ್ಲ ಸ್ನಾನ ಗೀನ ಮಾಡ್ಕೊಬಂದು ಸಾಕಾಗೋರೆ, ಹಂಗೆ ಉಳ್ಕೊಂಡವ್ರೆ. ಅಷ್ಟು ಬೆಳಗ್ಗೆಯಿಂದ ಕೆಲಸನೇ ಆಗದೆ ಅವ್ರಿಗೆ ಪಾಪ. ನೀವು ಊಟ ಮಾಡಲ್ವಾ ಈಗ? ಎಷ್ಟೊತ್ತು ಮಾಡಿರಿ?
ಟೈಮಿಂಗ್ಸ್ ಇದೆ.
ಮಕ್ಳಿಗೆ ಹಾಕೊಡ್ತಾಳೆ, ನೋಡ್ತೀನಿ.
ಬೇಡ ಬಾ ಬಾಯಿ.
ಏನು ಬೇಕವ ಹಸಿ? ಅವಳಿಗೆ ಜಾಸ್ತಿ ಹಾಕೊಡು, ಹಂಗಾರ ತಿಂದ್ಬಿಟ್ಟು ಒಂಚೂರು ದಪ್ಪಾಲಿ.
ಬೇಡ ಕಣ, ಹೋಗು.
ಎಲ್ಲಾರ್ದು ಊಟ ನಡೀತಾ ಇದೆ, ಊಟ ಬಡಿಸ್ತಾವಳೆ.
ಅಷ್ಟೇನಿಲ್ಲ ಕಣೆ.
ನಾನು ಒಂದ್ಸರಿ ಎಲ್ಲ ಹಾಕತ್ತಾ ಇದ್ರೆ ನೀವು ಆ ಕಡೆಗೂ ಹಾಕಿ, ಈ ಕಡೆಗೂ ಹಾಕಿ.
ಲಾಲಿಪಾಪ್ ತಗೊಬನ್ನಿ.
ಒಂದು ಫೋಟೋ ತಗೊಳ್ಳೋಣ. ಏ ಎಲ್ಲ ಇಲ್ಲಿ ನೋಡ್ರ, ಒಂದು ಫೋಟೋ ತಗೋತೀನಿ. ಏ ಅಮ್ಮಿ, ಅಮ್ಮಿ ಇಲ್ಲಿ ನೋಡಿ, ಇಲ್ಲಿ.
ಅಯ್ಯಯ್ಯ, ಸುಬ್ಬ ನೀನು.
ಇಲ್ಲಿ ನೋಡಿ, ಇಲ್ಲಿ ನೋಡು.
ಲವ್.
ಇಲ್ಲಿ ನೋಡವ ಇಲ್ಲಿ ಪಾಪ.
ನೋಡು ಪಾಪು.
ತಗೊಳ್ಳಿ, ಬೇಗ ತಗೊಬಿಡಿ, ಬೇಗ ಬೇಗ.
ಇವೆಲ್ಲ ಬೇಡ ನೋಡು.
ಏಯ್.
ತಗೊಂಡಾಯ್ತಾ?
ತಗಸ್ತೀನಿ ಇವಾಗ, ಇರು.
ತಿನ್ನವ ಏ ಚೆನ್ನಾಗಿರುತ್ತೆ ತಿನ್ನಮ್ಮ.
ನಿಮ್ಮ ಅಮ್ಮನ ಜೊತೆ ವ್ಲಾಗಲ್ಲಿ ಮಾತಾಡ್ಕಪ್ಪ ಅಮ್ಮಂಗೆ ನಿನ್ನ ಮಾಡ್ತೀನಿ. ಅವನ್ನ ಅವನ್ನ
ಅಲ್ಲಿ ಅತ್ತೆ ಕರೀತಾರೆ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್ ಅನ್ಕ ಬತ್ತಿಯಲ್ಲ ನಿಮ್ಮ ಅಮ್ಮನ ವ್ಲಾಗಲ್ಲಿ. ಇವನು ಇವನು ಇವನು.
ಹಾ, ಅವನಂತ ವಿಡಿಯೋ ಮಾಡು.
ನಿಂಬೇಣು ಯಾಕೋ ತಿನ್ನು.
ಮತ್ತೊಂದು ಹೋಗೋ ಸರಿ.
ಒಂಟ ಅವನು ಹಾಕಿಸ್ಬಿಟ್ಟು.
ಅದೇ ನೆಲಕ್ಕೆ ಹಾಕ್ತಾನೆ ಈಗ. ಒರ್ಸ್ಬೇಕಾಯ್ತು ಸರ್.
ಮಾಡ್ದ ಚೆನ್ನಾಗಿ, ಇವಾಗ ಚೆನ್ನಾಗಿ ಮಾಡ್ದ. ಅಲ್ಲ, ನಗ ಬೇರೆ ನಗಿತಾವನೆ. ಹಾಕು ಕೆಳಕ್ಕೆ ತಟ್ಟನ್ ತಗ್ ಸುರ್ದ ಕೆಳಕ್ಕೆ.
ಅಮ್ಮ, ನನ್ನ ಮಗ ಪೀಸ್ ತಿಂತಾನೆ, ಪೀಸ್ ಹಾಕಿ ಆ ಬೈಲಿ ಕೆಳಗಾಗ್ತಾನೆ.
ಮೊಟ್ಟೆ ತಿನ್ಸೂರಂತೆ ಈಗ ಒಂಚೂರ. ಮಟನ್ ತಿನ್ಸಾಯ್ತು.
ನಾನು ಹೇಳಿಕ್ಕುವ ಅವ್ನು ಕೇಳಿಕ್ಕುವ.
ಮಧು, ಮಧು, ಅವ್ರ ಅವಂಗ್ ನೋಡಲಿ, ಮಟನ್ ತಿನ್ಸಾಯ್ತು, ಈಗ ಮೊಟ್ಟೆ ತಿನ್ನಿಸ್ಬೇಕಂತೆ.
ಸೊ ಮಗ.
ಅಯ್ಯೋ, ಇದಂತೂ ಇನ್ನೂ ಸೈಟ್ ಕಣಪ್ಪ ಇದು.
ಹಿಂಗೇನೆ ವ್ಲಾಗ್ ಮಾಡ್ಕೊಳ್ಳೋದು.
ಮಕ್ಳು ನೋಡಿ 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 ನಗಿತಾವೆ.
ಹೆಂಗೆ ಮಾಡ್ಕೊಳ್ಳೋದು ಅಂದರೆ ಹಿಂಗೆ ಮಾಡ್ಕೊಳ್ಳೋದು.
ಹಿಂಗೆ.
ಅವರು ವ್ಲಾಗು, ಇವರು ವ್ಲಾಗು.
ನಾವು ಮಾಡ್ತಾ ಇರೋದು ಬ್ಯಾಕ್ ಕ್ಯಾಮ್ರಾದಲ್ಲಿ ಅವಳ ಫೋನಿಗೆ ಕಾಣಿಸ್ಬೇಕು, ನಾನು ಮಾಡ್ತಾ ಇರೋದು ಫ್ರಂಟ್ ಕ್ಯಾಮ್ರಾದಲ್ಲಿ ನನ್ನ ಫೋನಿಗೆ ಕಾಣಿಸ್ಬೇಕು. ಆ ಥರ ಹೆಂಗೆ ನಾವು.
ಆ ಥರ.
ಅಯ್ಯೋ, ಬೇಗ ಬೇಗ ತಿನ್ಕೋಗಿ, ಇವ್ರು ತಿನ್ನಕ್ ಬಿಡಲ್ಲ. ಒಳ್ಳೆ ಊಟ ಮಾಡಕ್ ಬಿಡಿ ಅಂದ್ರೆ.
ಏನ್ ನಿನ್ನೆ ಹಿಡ್ಕೊಂಡು ಮೇಕು ಕೇಳ್ಕೊಂಡು ಜಗ್ತಾ ಇದ್ದಾರ ಇಲ್ಲಿ?
ಸಾಂಬಾರ್ ಅಕ್ಕಿ ಆಯ್ತು.
ನಂಗೆ ಕೇಳು ಸಾಂಬಾರ್ ಹಾಕಿ ಅಂತ.
ನೀನು ಹಿಂಗೆ ಆಡ್ತೀಯಲ್ಲ, ನಿಮ್ಮ ಅಮ್ಮ ಬಿಲ್ಡಪ್ ಬೇರೆ ಕೊಡ್ತಾಳೆ. ನನ್ನ ಮಗನ ವಾಯ್ಸ್ ಕೇಳೋಕ್ಕೆ ನನಗೆ ಎಷ್ಟು ಚಂದ ಅನಿಸ್ತದೆ ಗೊತ್ತಾ ಅಂತ.
ಏ ಬೇಡ, ನೀನು ತಿನ್ನಪ್ಪ, ನೀನೇ ತಿನ್ನು.
ಏ, ಬಿಲ್ಡಪ್ ಕೊಡಲ್ಲ ಕಣವ, ನಿಜ. ನನ್ನ ಮಗನು ಆಯ್ತು ಚೆನ್ನಾಗಿ.
ಅದೇ ನಾನು ಹೇಳ್ತಾ ಇರೋದು ಕಣವ, ನಾನು ಇನ್ನೇನಂದೆ ನೀನು.
ಮರ್ಯಾದಿಂದ ಅಚ್ಕಟ್ಟ ಕುತ್ಕೊ ಊಟ ಮಾಡ್ಕೋದ್ರೆ ಸರಿ ಫ್ರೆಂಡ್. ಇವಳು ರಾತ್ರಿನೂ ಊಟ ಮಾಡಿಲ್ಲ, ಬರೀ ಬಂದ್ಬಿಟ್ಟು ನಾಟಕಗಳು ಆಡ್ತಾಳೆ ಇವಳು.
ಕಾಮಿಡಿ ಮಾಡಿದ್ರು. ಚೆನ್ನಾಗಿತ್ತು ಕಾಮಿಡಿ.
ಏನಾಯ್ತು?
ಕಾಮಿಡಿ ಕಾಮಿಡಿ ಚೆನ್ನಾಗಿತ್ತು.
ಕ್ಯಾಮ್ರಾ ಆನ್ ಮಾಡ್ತಾ ಇದ್ರೆ ಸೆಲ್ಫಿ ಕೊಡಿ.
ಈಗ ನೀಟಾಗಿ ಕುತ್ಕೊಂಡು ಅಚ್ಕಟ್ಟಾಗಿ ಊಟ ಮಾಡಿದ್ರೆ ಸರಿ.
ಏನಾಯ್ತು?
ರಾತ್ರಿನೂ ಒಂಚೂರು ಅನ್ನ ತಿಂದಿಲ್ಲ ಫ್ರೆಂಡ್.
ಏ ನಗ್ರೋ, ಕಾಮಿಡಿ ಇದು.
ಬಂದ್ಬಿಟ್ಟು ಎರಡು ವಡೆ ತಿನ್ಬಿಟ್ಟು ಒಂಚೂರು ಗಿಣ್ಣು ತಿನ್ಬಿಟ್ಟು ನಂಗೆ ಬೇಡ ಅಂದ್ಲು.
ಕಾಮಿಡಿ ಕಣೋ, ನಗು ನಗು.
ಬೆಳಿಗ್ಗೆ ತಮ್ಮನ ಮನೇಲಿ ತಿಂದವಳೆ.
ಈಗ ನಿನ್ನ ಮನೇಲೂ ತಿಂತೀನಿ ಇರು.
ಈಗ್ಲೂ ನೋಡ್ತೀನಿ ಅದು ಹೆಂಗ್ ಊಟ ಮಾಡಿ ಅಂತ.
ಇರೋ ಲಾಲಿಪಾಪ್ ಎಲ್ಲ ನಾನೇ ಖಾಲಿ ಮಾಡ್ಬಿಟ್ಟು ಹೋಯ್ತೀನಿ ಬಿಡಪ್ಪ, ಆಯ್ತು.
ಮಾಡು ಮಾಡು ಮಾಡು.
ಬೆಳಗ್ಗೆ ಗಂಟ ಕುತ್ಕೊಂತೀನಿ.
ಊಟ ಮಾಡಬೇಕು, ಇಲ್ಲಾಂದ್ರೆ ನಂಗೆ ಬೇಜಾರಾಗುತ್ತೆ ಅಲ್ವಾ ಫ್ರೆಂಡ್ಸ್, ಅಲ್ಲಿ ಊಟ ಮಾಡ್ದಂಗೆ ಹೋದ್ರೆ.
ಹೌದು ಹೌದು, ಏನಂತೀರಾ?
ಹೌದು ಹೌದು.
ಕಾಮಿಡಿ.
ಅಲ್ಲಿ ಅದ ನೋಡಲ್ಲ, ಅದಕ್ಕೆ ನಗ.
ಓ, ಆ ಕಾಮಿಡಿ ಅಂತ ಅದಕ್ಕೂ ಗೊತ್ತಾಗೋಯ್ತು.
ಅದಕ್ಕೆ ನಗ ನೋಡಲ್ಲಿ. ಏನವ ಕಾಮಿಡಿ ಮಾಡಿದ್ದೀನವ.
ಕಾಮಿಡಿ.
ನಗನೆ ಬಂತು ಅದಕ್ಕೆ. ಹಾಗೆ ಇಷ್ಟು ಹಾಡು ಹರಟೆ ಜೊತೆ ಮಕ್ಕಳ ಜೊತೆ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಅವು ಆಟ ಆಡೋದು ಕಿತ್ತಾಡೋದೆಲ್ಲನೂ ನೋಡಿಕೊಂಡು ಅವ್ರದ್ದೆಲ್ಲ ಊಟ ಆದಮೇಲೆ ನಾವು ಕೂಡ ಊಟ ಮಾಡ್ಕೊಂಡ್ವಿ. ಊಟ ಎಲ್ಲ ಆದಮೇಲೆ ನೋಡಿ ಮಕ್ಕಳೆಲ್ಲರೂ ಐಸ್ ಕ್ರೀಮ್ ತಿನ್ನಬೇಕು ಅಂತ ಹೇಳಿದ್ರು. ಹಂಗಾಗಿ ಐಸ್ ಕ್ರೀಮ್ ಕೂಡ ತರಿಸ್ಕೊಟ್ಲು. ಎಲ್ಲರೂ ಚೆನ್ನಾಗಿ ಐಸ್ ಕ್ರೀಮ್ ತಿಂತಾರೆ. ಅದ್ರ ಮಧ್ಯದಲ್ಲಿ ತಮ್ಮನ ಮಗಂದು ಕ್ವಾಟ್ಲೆ ಬೇರೆ, ಅದು ಇದು ಅಲ್ಲಿ ಇಲ್ಲಿ ಎಲ್ಲ ಎಳ್ದಾಕೋದು ಕಿತ್ತಾಕೋದು ಬರೀ ಇದೇನೇ ಮಾಡ್ತಾಯಿದ್ದ. ಹೇಳಬೇಕು ಅಂದರೆ ಒನ್ ಡೇ ಫುಲ್ಲು ಸಖತ್ತಾಗಿತ್ತು. ಎಲ್ಲರೂ ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಮಾತಾಡ್ಕೊಂಡು ಕತೆ ಆಡಿಕೊಂಡು ಮಧ್ಯ ಮಧ್ಯದಲ್ಲಿ ಒಬ್ರಿಗೊಬ್ರು ಕಾಲು ಎಳ್ಕೊಂಡು ಗಲಾಟೆ ಮಾಡಿಕೊಂಡು ಮಕ್ಳ ಜೊತೆಯಲ್ಲೂ ಒಂದು ಸ್ವಲ್ಪ ಹೊತ್ತು ನಾವು ಕೂಡ ಮಕ್ಕಳಾಗಿದ್ಕೊಂಡು one day full time spend ಮಾಡಿದ್ವಿ. ಒಂದಿನ ಪೂರ್ತಿ ಹೆಂಗೆ ಕಳೀತು ಅಂತ ಗೊತ್ತೇ ಆಗಲಿಲ್ಲ ನಿಜವಾಗ್ಲೂ. ಇವ್ರ ಜೊತೆ ಆಡ್ಕೊಂಡು ಗೀತಾಡ್ಕೊಂಡು ಟೈಮ್ ಆಗೇ ಹೋಯ್ತು. ನಾವು ಮನೆಗೆ ಹೋಗೋ ಟೈಮ್ ಬಂದೇ ಬಿಡ್ತು. ಸಂಜೆ ಆಲ್ಮೋಸ್ಟ್ 5:30 6 ಈ ಥರ ಆಗೇ ಬಿಡ್ತು. ಸೊ ಇನ್ನೇನು ಸಂಜೆ ಆಯ್ತಲ್ಲ, ಮನೆಗೆ ಹೊರಡೋಣ ಅಂತ ಹೇಳಿ ನಾನು ಕೂಡ ಮನೆಗೆ ಹೊರಡ್ತಾ ಇದ್ದೆ.
<laughs>
ಅದೆಲ್ಲ ಏನ್ ಮನೆ ಕಲಿಯೋದು ನೀನು?
ಇಲ್ಲ ಚಿನ್ನಮ್ಮ.
ರಿಷು, ಏನ್ ಮಾಡ್ತಾ ಇದ್ದೀಯ? ನಂಗೆ ಬೇಡ, ನೀನೇ ಮಾಡು.
ಇಲ್ಲಿ.
ಬಾ ಇಲ್ಲಿ.
ಇಲ್ಲಿ ಆ ಕುದಿರಿ ಕವಲಿ.
I ಬಿಡು ಐ.
ಹಾಂ ಹಾಂ, ಇದೇನೋ ಪ್ಯಾಕೆಟ್ ನೋಡೋ ಬಿದ್ದೈತದ.
ಎಲ್ಲ ಜಾಕ್ಳುಗಳಿಗೆ ಬರ್ತದೆ ಸುಮ್ಮನೆ.
ಆ ಪ್ಯಾಕೆಟ್ ಏನು ಬಿದ್ದೈತಲ್ಲ.
ಏ, ಅಷ್ಟು
ಸರಿ ಬಾ. ಬಾ ಕವಿತಾ, ಅತ್ತೆ ಬಾಯ್ ಮಾಡ್ಬಿಡು ಅತ್ತೆಗೆ. ಅತ್ತೆ ಹೋಯ್ತಾರೆ, ಬಾಯ್ ಮಾಡ್ಬಿಡು ಅತ್ತೆ.
ಅವೆಲ್ಲ ಮುಟ್ಬೇಡ ನೀನು.
ಓಹೋ ಓಹೋ, ಸಾಕು ನಡೀರಿ, ಸಾಕು ಸಾಕು ನಡೀರಿ, ಸಾಕು ನಡೀರಿ, ಮತ್ತೆ ನಡೀರಿ.
ಸರಿ, ಎಲ್ಲ ಇದೆಯಲ್ವಾ?
ಅತ್ತೆ ಇಟ್ಲು. ಅವ್ರಿಬ್ರು ಹೇಳ್ತಾರೆ ತಗಿಲ್ಲ ನೀವು ಚೌಕ ಮಾಡ್ಕೊಂಡೈತಿ ಅವಾಗದೇ.
ಹಾ, ತೆಗ್ದಾಕ್ತೀನಿ.
ತೆಗ್ದ ಕೊಡು ಅತ್ತಗೆ.
ಏ, ಏನ್ ನಡಿ, ಇಲ್ಲ ಇದಕ್ಕೆ ಬರ್ತಾ ಇರ್ತೀನಿ.
ಆಯ್ತು,
ಬಾಯ್ ಬಾಯ್ ಚಂದ.
ಬರ್ತೀರಾ?
ಫೋನ್ ಮಾಡ್ತೀನಿ ಯಾವತ್ತಾರು.
ಏ, ನಂಬರ್ ಇಲ್ಲ ನಿಮ್ದು, ನಂಬರ್ ಎಲ್ಲ ಸೇವ್ ಮಾಡಿ ಕೊಟ್ಕೊಡ್ತಾರೆ ಈಗ.
ನಮ್ಮನೆಲ್ಲ ಕರ್ಕೊಂಡು. ತಗೋ, ನಂಬರ್ ತಗೋ, ನಾನು ಮಾಡು, ನಾನು ಸೇವ್ ಮಾಡ್ಕೊತೀನಿ. ಕೊಡಪ್ಪ ಇಲ್ಲಿ, ಮಾಡ್ಕೊಳ್ರಿ.
96.
ನನ್ನ ಫೋನ್ ಕೊಡಪ್ಪ ಇಲ್ಲಿ, ಮಿಸ್ ಕಾಲ್ ಕೊಡ್ತಾರೆ, ಸೇವ್ ಮಾಡಿ.
ಏನಮ್ಮ?
ಕೂರ್ಗಳಿಗೆ.
ಹ್ಞೂ, ಅವ್ರು ವೇಟ್ ಮಾಡ್ಕೊತಾರೆ,
ಲೇ ಬಾ, ಏ ಬಾ.
ಹಿಡಿದು ಬಿಟ್ಟೆ.
ಕುತ್ಕೋತಾರೆ ಈಗ.
ಅವಳು ಹೋಯ್ತೀನಿ ಅಂತವಳೆ, ನೀವು ಕುತ್ಕೋತಾ ಇದ್ದೀರ.
ಹಿಡಿದು ಬಿಟ್ಟೆ ನಾನು.
ಇಷ್ಟ ಬಂದಂಗೆ ಹೆಂಗ್ ಬೇಕಾದ್ರೆ.
ಅಯ್ಯೋ ಶೀಲಾ, ಇಲ್ಲಿ ಬಾ ಬಾ ಅಂತ ಹೋಗು ಬಾ ನೀನ.
ಅಲ್ಲ, ಅತ್ತೆ ಬರ್ತಾರೆ ಇರತ್ತೇನು.
ಬಾ.
ಬಾಯ್
ಬಾ.
ಬಾಯ್.
ಇರೋ ಹೋಗೋ ಸ್ಕೂಲ್ಗೆ ಇಲ್ಲೇ ಬಿಟ್ಕೊಂಡ್ರಾಯ್ತು, ಅವಳು ಕಾಲೇಜಿಗೆ ಅವಳ.
ಹಾಕೊಳ್ಳಿ, ಚೆನ್ನಾಗಿದೆ.
ಮೇಡಮ್, ಕಟ್ ಮಾಡು ಮಾಡು, ಹೊಡಿತೀನಿ ಈಗ.
ಏಕೆ?
ಫೋನ್ ಫೋನ್ ಇಟ್ಕೊಂಡವ್ರೆ ಇಬ್ರು.
ಅವ್ರು ಮಾಡ್ತಾರ.
ಈ
ನಡಿ ನಡಿ ಹಾಗೆ.
ಅಯ್ಯೋ.
ಫಸ್ಟ್ ಯಾರು ಹೋಗ್ದೆ ಹೋದ್ರೆ ಇವನು ಹೋಗ್ಬೇಕು.
ವಿಡಿಯೋ ಒಂದ್ಸಲ ಮುಖ ತೋರಿಸು, ಇನ್ಯಾವತ್ತೂ ಒಂದೇ ಸಲ, ಒಂದು ಸಲ ಅಷ್ಟೇ. ಹೋಗಲ್ಲಿಗೆ, ಅವ್ರ ಜೊತೆ ಬಾ ಲೋಕ್. ಆಯಿತು.
ಬರ್ತೀನಿ.
ನಾನು ಬಂದ್ಮೇಲೆ ನಾವು ಹೋಯ್ತಾರದು.
ಮೇಲೆ ಹೋಯ್ತಾ
ಹಾ, ಕನ್ಸಲ್ ಕಾಣ್ತಿದೆ, ಹಸಿ ಬಂದವಳೆ ನಮ್ಮ ಮನೆಗೆ ಅಂತ.
ಫೈನಲಿ ಹೊರಟ್ವಿ, ನಾನು ನನ್ನ ಮಕ್ಕಳನ್ನ ಕರ್ಕೊಂಡು. ಇದಾಗಿತ್ತು ನನ್ನ ಬೆಸ್ಟಿ ಮನೆಯಲ್ಲಿ ಒಂದು ದಿನ ಪೂರ್ತಿ ಹೆಂಗೆ ಹೋಯ್ತು, ಹೆಂಗೆ ಕಳೆದೆ ಅಂತ ನಿಜವಾಗ್ಲೂ ಗೊತ್ತಾಗಲಿಲ್ಲ. ಹೊರಡ್ಬೇಕಂತ ಅಂತೂ ಸಖತ್ ಅಂದರೆ ಸಖತ್ ಬೇಜಾರಾಗೋಯ್ತು. ಟೈಮ್ ಆಗೋಯ್ತಲ್ಲಪ್ಪ ಅಂತ ಅನ್ನಿಸ್ತಾ ಇತ್ತು ನನಗೆ. ನಾನು ಹೊರಡ್ತಿದ್ದೀನಲ್ಲ ಅಂತ ಬೇಜಾರಾಗೋದಕ್ಕಿಂತ ನಾನು ಹೋಗ್ತಾಯಿದ್ರೆ ಅವಳನ್ನೇ ನೋಡೋಕ್ಕಾಗ್ತಾ ಇರಲಿಲ್ಲ. ಅಷ್ಟೊಂದು ಬೇಜಾರು ಮಾಡ್ಕೊಬಿಟ್ಲು, ಹತ್ಬಿಟ್ಲು. ಅದನ್ನು ನೋಡಿ ನನಗೆ ಫುಲ್ಲು ಬೇಜಾರಾಗೋಯ್ತು. ಇನ್ನೊಂದು ಸ್ವಲ್ಪ ಹೊತ್ತು ಇರ್ಬೋದಾಗಿತ್ತು, ಯಾಕಿಷ್ಟು ಬೇಗ ಟೈಮ್ ಆಗೋಯ್ತು ಅಂತ ಕೂಡ ಅನ್ನಿಸ್ತು. ಬಟ್ ಏನೂ ಮಾಡೋಕ್ಕಾಗಲ್ಲ, ಎಷ್ಟೇ ಹೊತ್ತಿದ್ರೂ ಕೂಡ ಎಷ್ಟೇ ಜೊತೇಲಿದ್ದರೂ ಕೂಡ ಕೊನೆಗೆ ಬರೋದು ಇದೇನೆ, ನಮ್ಮ ಮನೆಗೆ ನಾವು ಹೋಗಲೇಬೇಕಾಗುತ್ತೆ. ಆದರೆ ಏನಪ್ಪ ಅಂತಂದರೆ ಯಾವಾಗಲೂ ಹಿಂಗೆ ಇರಬೇಕು ಅನ್ನೋದಷ್ಟೇ ಒಂದು ಆಸೆ, ಖುಷಿ. ನೋಡಿ, ಆವಕ್ಕ ತಂಗಿರ್ದು ಕೂಡ ಹಗ್ಗಿಂಗು ಕಿಸ್ಸಿಂಗು ಬಾಯ್ ಹೇಳೋದು ಎಲ್ಲ ನಡೀತಾ ಇದೆ. ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ, ನಾನು ಬೆಸ್ಟಿ ಮನೆಯಲ್ಲಿ ಮಾಡಿರುವಂಥ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ, ಲೈಕ್ನ ಮಾಡಿ. ಹಾಗೆ ವಿಡಿಯೋ ಹೇಗಿತ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಾನು ನಿಮಗೆ ಸಿಗ್ತೀನಿ ಮುಂದೆ ಇನ್ನೊಂದು ಒಂದು ಒಳ್ಳೆ ವಿಡಿಯೋದೊಂದಿಗೆ ಅನ್ನೋ ಒಂದು ಭರವಸೆಯೊಂದಿಗೆ ಈ ವಿಡಿಯೋಗೆ ನಾನು ಇವಾಗ ಹೇಳ್ತಾ ಇದ್ದೀನಿ tata, bye bye, see you. And ಫ್ಯಾಮಿಲಿಯವರೆಲ್ರಿಗೂ ಕೂಡ ಹೇಳ್ತಾ ಇದ್ದೀನಿ ಬಾಯ್ ಬಾಯ್. ಫುಲ್ಲು ಎಂಜಾಯ್ ಮಾಡಿದೆ, ತುಂಬ ಖುಷಿ ಖುಷಿಯಾಗಿದ್ದೆ, ತುಂಬ ಹ್ಯಾಪಿಯೆಸ್ಟ್ ಮೂಮೆಂಟ್ ಆಗಿತ್ತು. ಇಷ್ಟು ಮಾತ್ರ ಹೇಳೋದಕ್ಕೆ ಸಾಧ್ಯ. ನೆಕ್ಸ್ಟು ಬರೇಳಿದ್ದೀನಿ, ಈಗ ನಾನು ಬಂದಿದ್ದಾಯಿತು, ಇನ್ನು ನೆಕ್ಸ್ಟು ನೀನೇ ಬರಬೇಕು ಅಂತ ಹೇಳಿ. ನನ್ನ ತಮ್ಮನ ಮಗ ಅಂತೂ ಕೇಳೋದೇ ಬೇಡ, ನಾವು ಹೊರಡೋ ಟೈಮಲ್ಲಿ ನಾನು ಬರ್ತೀನಿ ಬರ್ತೀನಿ ಅಂತ ನಿಂತ್ಕೊಬಿಟ್ಟ ಗಾಡಿ ನೋಡಿದ್ನಲ್ಲ, ಹಂಗಾಗಿ.